ಮೈಸೂರಿನ ಬಂಡಿಪಾಳ್ಯ ಎಪಿಎಂಸಿಯಲ್ಲಿ ಒಂದಷ್ಟು ಘಟನೆಗಳು ನಡೀತಾ ಇದೆ. ಏನು ಘಟನೆ ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದೆ. ರೈತರಿಗೆ ಎಪಿಎಂಸಿಯಲ್ಲಿ ವಸೂಲಿ ಕಾಟ ಎದುರಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಇದೀಗ ವ್ಯಕ್ತ ಆಗ್ತಾ ಇದೆ. ಹೊಯ್ಸಳ ಜೀಪಿನಲ್ಲಿ ಬಂದು ದಿನಸಿಯನ್ನ ತೆಗೆದುಕೊಂಡು ಹೋಗ್ತಾರಾ? ಇದು ಒಂದು ಪ್ರಶ್ನೆ. ಯಾಕಂತ ಹೇಳಿದ್ರೆ ರೈತರು ತಂದ ತರಕಾರಿ ದಿನಸಿ ಪೊಲೀಸರು ಹೊತ್ತೊಯ್ತಾ ಇದ್ದಾರೆ ಅನ್ನೋ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ದಿನಸಿ ತರಕಾರಿ ಬ್ಯಾಗ್ ಒಳಗೆ ಹಾಕಿಕೊಳ್ತಾ ಇರುವ ಪೊಲೀಸರು ಮೈಸೂರಿನ ಬಂಡಿಪಾಳ್ಯ ಎಪಿಎಂಸಿಯಲ್ಲಿ ಮುಂಜಾನೆ ನಡೆದ ಘಟನೆ ಇದು. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ರೈತರು ಕಷ್ಟಪಟ್ಟು ಬೆಳೆದಂತ ಪದಾರ್ಥಗಳನ್ನ ಪೊಲೀಸರು ಸುಲಭವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಘಟನೆಯ ಒಂದು ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಏನ್ ಪ್ರಕರಣ? ಹಾಗಾದ್ರೆ ರೈತರಿಗೆ ಎಪಿಎಂಸಿಯಲ್ಲಿ ಎದುರಾಗ್ತಾ ಇದೆಯಾ? ಪೊಲೀಸರು ಅವ್ರು ತಂದಂತ ಒಂದಷ್ಟು ದಿನಸಿ ತರಕಾರಿಗಳನ್ನ ಪೊಲೀಸರು ತೆಗೆದುಕೊಂಡು ಹೋಗ್ತಾ ಇದ್ದಾರಾ? ಹೊಯ್ಸಳ ಜೀಪ್ನಲ್ಲಿ ಬಂದು ದಿನಸಿ ತೆಗೆದುಕೊಂಡು ಹೋಗ್ತಾ ಇದ್ದಾರಾ? ಯಾಕಂತ ಹೇಳಿದ್ರೆ ಪೊಲೀಸರು ಅಂತ ಹೇಳಿದ್ರೆ ಒಂದಷ್ಟು ಭಯ ಇರುತ್ತೆ ಯಾರಿಗೆ ಆದ್ರೂ. ಆ ಈ ಒಂದು ನಿಟ್ಟಿನಲ್ಲಿ ಏನಾದ್ರೂ ಅವ್ರು ಬಂದು ಕೇಳಿದ ತಕ್ಷಣ ಅಥವಾ ಅವರಿಗೆ ಒಂದಷ್ಟು ಫ್ರೀ ಆಗಿ ದಿನಸಿ ತರಕಾರಿ ಏನೇ ಆಗ್ಲಿ ಕೊಡ್ತಾ ಇದ್ದಾರಾ, ಇದೊಂದು ಭಯಕ್ಕೆ ಮಣಿತಾ ಇದ್ದಾರಾ ರೈತರು ಅನ್ನೊಂದು ಸಾಕಷ್ಟು ಪ್ರಶ್ನೆಗಳು ಇದೀಗ ಆ ಬೆಳಕಿಗೆ ಬರ್ತಾ ಇರುವಂತದ್ದು. ಮೈಸೂರಿನ ಬಂಡಿಪಾಳ್ಯದಲ್ಲಿ ಬೆಳಗಿನ ಜಾವ ಒಂದಷ್ಟು ಈ ಈ ಘಟನೆ ನಡೆದಿರುವಂತದ್ದು. ಏನು ಅವರು ಒಂದಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ, ನಮ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆ ಬರ್ಬೇಕು, ಒಳ್ಳೆ ರೀತಿಯಲ್ಲಿ ಬೆಲೆ ಸಿಗ್ಬೇಕು ಅಂತೇಳಿ ರೈತರು ಕಷ್ಟಪಟ್ಟು ಬೆಳೆದಂತ ಪದಾರ್ಥಗಳನ್ನ ಪೊಲೀಸರು ಸುಲಭವಾಗಿ ಮನೆಗಳಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ಒಂದಷ್ಟು ಆರೋಪ ಇದೆ. ಅದು ಪ್ರಶ್ನೆ ಹಾಗೂ ಕೂಡ ಉಳಿತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಮೈಸೂರಿನ ಬಂಡಿಪಾಳ್ಯದಲ್ಲಿ ಬೆಳ್ಳಂಬೆಳಗ್ಗೆ ಪೊಲೀಸರು ನಲ್ಲಿ ಬಂದು ರೈತರು ತಂದಿರ್ತಕ್ಕಂತ ತರಕಾರಿ ದಿನಸಿ ಪದಾರ್ಥಗಳನ್ನ ಬ್ಯಾಗ್ ನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಎಂಬಲಾದ ಒಂದು ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ನಿಜ ಅಥವಾ ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ಸಹ ಇದೀಗ ತಿಳಿದು ಬರ್ತಾ ಇಲ್ಲ. ಮೈಸೂರಿನ ಬಂಡಿಪಾಳ್ಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಈ ಘಟನೆ ನಡೆದಿರುವಂತದ್ದು ಎನ್ನಲಾಗ್ತಾ ಇದೆ. ಪೊಲೀಸರು ಬ್ಯಾಗ್ ನಲ್ಲಿ ಪದಾರ್ಥಗಳನ್ನ ಹಾಕಿಕೊಳ್ಳುವ ದೃಶ್ಯ ಸ್ಥಳೀಯರು ಮೊಬೈಲ್ ನಲ್ಲಿ ವಿಡಿಯೋ ಮಾಡ್ಕೊಂಡಿರುವಂತದ್ದು. ಅವರು ಯಾಕೆ ವಿಡಿಯೋ ಮಾಡ್ಕೊಂಡ್ರು ಅನ್ನೋದು ಇಲ್ಲಿ ಒಂದು ಪ್ರಶ್ನೆ ಆಗಿ ಕಾಡ್ತಾ ಇದೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಪೊಲೀಸರು ಈ ತರ ಏನು ಒಂದಷ್ಟು ಅವರ ಬ್ಯಾಗ್ ನಲ್ಲಿ ಆ ತರಕಾರಿ ಮತ್ತೆ ದಿನಸಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಅವರು ದುಡ್ಡು ಕೊಟ್ಟು ತೆಗೆದುಕೊಂಡು ಹೋಗ್ತಾ ಇದ್ದಾರಾ ಅಥವಾ ಫ್ರೀ ಆಗಿ ಒಂದು ಹೊಯ್ಸಳ ಜಿಪ್ ನಲ್ಲಿ ಬಂದು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಇವೆಲ್ಲ ಒಂದಷ್ಟು ಪ್ರಶ್ನೆಗೆ ಗ್ರಾಸ ಆಗ್ತಾ ಇದೆ. ನೋಡ್ಬೇಕು ಏನಕ್ಕೆ ಇವ್ರು ಈ ತರ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಅಥವಾ ದುಡ್ಡು ಕೊಟ್ಟು ತೆಗೆದುಕೊಂಡು ಹೋಗ್ತಾ ಇದ್ದಾರಾ, ಅಥವಾ ಹಾಗೆ ಬಂದು ಒಂದು ಪೊಲೀಸ್ ಅನ್ನೋ ಒಂದು ಇದ್ರಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರಾ.
ಅಲ್ಲ ಹೇಳಿ ಪರವಾಗಿಲ್ಲ, ನಾವು ಅಡ್ವೊಕೇಟ್ ನಾವು.
ಇಲ್ಲ ಇಲ್ಲ ಇಲ್ಲ, ಯಾವತ್ತು ಅಂದ್ರೆ ಬರಲ್ಲ.
ಹಾಂ.
ನೋಡಿ ಸ್ನೇಹಿತರೆ, ಮೈಸೂರಿನ ಬಂಡಿಪಾಳ್ಯದಲ್ಲಿ ಬೀಟ್ ಪೊಲೀಸ್ನವರು ಈ ರೈತರು ತರ್ಕ ಬಂದಿರತಕ್ಕಂಥ ಮಂಡಿಲಿ
ಯಾವನ್ನೂ ಬಿಡೋಲ್ಲ ಅನ್ಕ. ಹೇಳ್ದು ಯಾವನ್ನೂ ಬಿಡಲ್ಲ ಅನ್ಕ.
ನೈಟ್ ಬೀಟು ತರಕಾರಿನ ಈಸ್ಕೊತಾ ಇರೋದು ಚೀಲಲ್ಲಿ.
ಹೇಳ್ದು ಪ್ರದೇ ಅದೆಲ್ಲ ಬಿಟ್ಬಿಡು, ಕೋಪ ಬರ್ತದೆಲ್ಲ ಬಿಟ್ಬಿಡು. ಹೇಳದ್ನಲ್ಲ, ಕೋಪ ಬಂದಾಗ್ಲುವ ರಿಯಾಲಿಟಿನು ಎರಡು ಒಂದೇ. ಯಾವ ಜಾಗದಲ್ಲಿ ಮಾತಾಡ್ಬಾರ್ದು ಆ ಜಾಗದಲ್ಲಿ ನಾ ಮಾತಾಡೋ ಮಗನೇ ಅಲ್ಲ ನಾನು. ಮಾತಾಡ ಅಂತ ಜಾಗ ಬಂದ್ರ ಅವ್ನು ಯಾರೇ ನಿಂತಿದ್ರು ಮಾತಾಡೋ ಮಗನೇ ನಾನು.
ನೋಡಿ ಇಲ್ಲಿ ಮೈಸೂರಲ್ಲಿ ಬಂಡಿಪಾಳ್ಯದಲ್ಲಿ ಬೀಟ್ ಪೊಲೀಸ್ನವರು ರೈತರು ತಂದಿರ್ತಕ್ಕಂಥ ತರಕಾರಿನ ಎಲ್ಲಾನು ಅವರು ಚೀಲದಲ್ಲಿ ಹಾಕತ್ತಾ ಇರೋದು
ಸರಿ ಸರಿ, ಇದಿಷ್ಟೇ ನಂಗೆ ಗೊತ್ತಿರೋದು. ಬೀಡಿ ಕಿಂಗು ಎರಡನ್ನೂ ಹೇಳ್ದೆ ನಿಂಗೆ ಉದಾಹರಣೆ.
ನೋಡಿ.
ಎಸ್, ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ರೈತರಿಗೆ ಎಪಿಎಂಸಿಯಲ್ಲಿ ವಸೂಲಿಯ ಕಾಟ ಹೆಚ್ಚಾಗ್ತಾ ಇದೆಯಾ? ಹೊಯ್ಸಳ ಜೀಪ್ ನಲ್ಲಿ ಬಂದು ತರಕಾರಿನ ತೆಗೆದುಕೊಂಡು ಹೋಗ್ತಾ ಇದ್ದಾರಾ ಪೊಲೀಸರು ಅನ್ನೋ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನರಸಿಂಹಮೂರ್ತಿ ಇದೀಗ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಾಗ್ತಾ ಇದೆ ಎಪಿಎಂಸಿ ಯಲ್ಲಿ? ಒಂದಷ್ಟು ರೈತರಿಗೆ ವಸೂಲಿ ಕಾಟ ಎ- ಎದುರಾಗ್ತಾ ಇದೆ ಅನ್ನೋ ಒಂದಷ್ಟು ಪ್ರಶ್ನೆಗಳು ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಎಸ್ ರಾಧಿಕಾ, ಈಗ ಇದು ಈ ಪ್ರಕರಣ ಮತ್ತೆ ಈ ಘಟನೆ ಈಗ ಸಾಕ್ಷಿಯಾಗಿರೋದು ಮೈಸೂರು ಬಂಡಿಪಾಳ್ಯದ ಮಾರುಕಟ್ಟೆ, ಎ ಪಿ ಎಂ ಸಿ ಮಾರುಕಟ್ಟೆ.
ಹ್ಮ್ ಹ್ಮ್
ಅಂದ್ರೆ ಬೆಳಗಿನ ಜಾವ ಸುಮಾರು ಒಂದು ಐದರಿಂದ ನಾಲ್ಕು ಗಂಟೆ ವೇಳೆಯಲ್ಲಿ ಈ ರೀತಿಯಾದಂತಹ ಒಂದು ಹೊಯ್ಸಳ ಜೀಪ್ ನಿಂತಿರುತ್ತದೆ. ಅಲ್ಲಿ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುವಂತಹ ಗಸ್ತಿನ ಪೊಲೀಸರು ಅಂತ ಸಹ ಹೇಳಲಾಗ್ತಾ ಇದೆ.
ಹ್ಮ್ ಹ್ಮ್
ಅವರು ನಾಲ್ಕರಿಂದ ಐದು ಗಂಟೆ ಸಮಯದಲ್ಲಿ ಅಲ್ಲಿ ಏನು ರೈತರು ತಂದಂತಹ ಪದಾರ್ಥಗಳು, ದಿನಸಿ ಪದಾರ್ಥಗಳು, ಬೆಳೆದಂತ ಬೆಳೆನ ಅಲ್ಲಿ ತಂದು ಡಂಪ್ ಮಾಡ್ತಾರೆ ಇರುವಂತ ಪ್ರೊಸೀಜರ್ ಪ್ರಕಾರ.
ಹ್ಮ್
ಆ ಅದ ಅವರು ಈ ಹೊಯ್ಸಳ ಜೀಪ್ ನಲ್ಲಿ ಬಂದಂತವ್ರು ಆ ಬ್ಯಾಗ್ ಗಳಿಗೆ ಒಂದು ದಿನಸಿ ಪದಾರ್ಥಗಳನ್ನಾಗಿರ್ಬೋದು, ಮತ್ತೆ ತರಕಾರಿಗಳನ್ನ ಸಹ ಅಲ್ಲಿ ಹಾಕೊಂಡು ಆ ಜೀಪ್ ನಲ್ಲಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ.
ಹ್ಮ್ ಹ್ಮ್
ಅಲ್ಲಿನ ವರ್ತಕರು ಸಹ ನಾವು ಆ ಅವರ ಆಡಿಯೋದಲ್ಲಿ ಕೇಳಿಸ್ಕೋಬೇಕಾದ್ರೆ ಹೇಳ್ತಾ ಇದ್ರು, ಪ್ರತಿನಿತ್ಯನೂ ಬರದೇ ಇದ್ರು ದಿನಕ್ಕೆ ಅಥವಾ ಅದ್ರ ಮಾರನೇ ಬೆಳಗ್ಗೆ ಬಂದು ಇದು ಈ ರೀತಿ ತಗೊಂಡು ಹೋಗ್ತಾ ಇರ್ತಾರೆ ಅಂತ. ಈಗ ಈ ಸಂಬಂಧಪಟ್ಟಂಗೆ ಕೆ ಎನ್ ಜಗದೀಶ್ ಅವರು ಸಹ ಈ ವಿಡಿಯೋನ ಎಲ್ಲ ಕಡೆ ವೈರಲ್ ಮಾಡ್ತಾ ವಿಚಾರ ಕೆಲವು ವಿಚಾರಗಳನ್ನ ಹಂಚ್ಕೊಂಡ್ರು.
ಹ್ಮ್ ಹ್ಮ್
ಅಂದ್ರೆ ಪೊಲೀಸರು ಏನ್ ವರಿಷ್ಠಾಧಿಕಾರಿಗಳು ಹೆಸರು ಸಹ ಇಲ್ಲಿ ಕೇಳಿ ಬರ್ತಾ ಇದೆ. ಅದು ಎಷ್ಟು ಆ ಸತ್ಯಾಸತ್ಯತೆ ಇನ್ನೊಂದು ಇನ್ನೂ ಒಂದ್ ಸ್ವಲ್ಪ ಸಮಯದ ನಂತರ ಗೊತ್ತಾಗ್ಬೇಕಾಗ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ಮಧ್ಯರಾತ್ರಿ ನಡೆದಿರೋದ್ರಿಂದ ಅದರ ಪೂರ್ಣವಾದಂತಹ ದೃಶ್ಯ ನಮ್ಗಿನ್ನೂ ಸರಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರು ತೆಗೆದುಕೊಂಡು ಹೋಗಿರುವಂತದ್ದು ಮತ್ತೆ ಯಾವ ರೀತಿಯಾದಂತಹ ಏನ್ ಆರೋಪ ಕೇಳಿ ಬರ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾದಂತಹ ವಿಡಿಯೋ ಎವಿಡೆನ್ಸ್ ಸದ್ಯಕ್ಕಿಲ್ಲ.
ಹ್ಮ್ ಹ್ಮ್
ಬಟ್ ಒಟ್ಟಾರೆ ಅಲ್ಲಿ ಅವ್ರು ಬ್ಯಾಗ್ ಹಾಕೊಳ್ತಾ ಇರೋದು ಮತ್ತೆ ಆ ತರಕಾರಿಗಳನ್ನ ಎತ್ತಿ ಆ ಚೀಲದೊಳಗಡೆ ಹಾಕೊಳ್ತಾ ಇರುವಂತ ದೃಶ್ಯ ಅಂತೂ ಸ್ಪಷ್ಟವಾಗಿ ಅಲ್ಲಿ ಸೆರೆಯಾಗಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಕೆಲಸವನ್ನ ನಿಜವಾಗ್ಲೂ ಪೊಲೀಸರು ಆ ಉದ್ದೇಶಪೂರ್ವಕವಾಗಿ ಅಥವಾ ಈ ಒಂದು ವಿಚಾರದಲ್ಲಿ ಏನಾದ್ರು ಮಾಡಿದ್ರೆ ನಿಜವಾಗ್ಲೂ ಸಹ ಅವರ ತಲೆದಂಡ ಆಗ್ಬೇಕು, ಅವ್ರು ಸಸ್ಪೆಂಡ್ ಮಾಡ್ಬೇಕು.
ಹ್ಮ್ ಹ್ಮ್
ಅದು ಬಿಟ್ಟು ಜಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಹರಿದಾಡ್ತಾ ಇದೆ ಅನ್ನೋ ಒಂದು ಕಾರಣಕ್ಕೆ ಏನಾದ್ರು ಸುಮ್ನೆ ಹಿಂಗೆ ಓಡಾಡ್ತಾ ಇದೆ ವಿಡಿಯೋ ನೋಡ್ಬೇಕು. ಯಾಕಂದ್ರೆ ಇದನ್ನ ಇನ್ನೊಂದಿಷ್ಟು ತನಿಖೆ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಒಟ್ಟಾರೆ ಈ ತರ ಈ ಈ ಒಂದು ದೃಶ್ಯ ಅಂತೂ ಈಗಾಗ್ಲೇ ಎಲ್ಲಾ ಕಡೆ ಸಾಮಾಜಿಕ ಜಾಲತಾಣದಿಂದ ಹಿಡಿದು ಎಲ್ಲಾ ಕಡೆ ವೈರಲ್ ಆಗಿದೆ.
ಹ್ಮ್ ಹ್ಮ್
ಈಗಾಗ್ಲೇ ಪರ ವಿರೋಧ ಚರ್ಚೆಗಳು ಸಹ ನಡೀತಾ ಇದೆ.
ಹ್ಮ್ ಹ್ಮ್
ಯಾವ ರೀತಿಯಾದಂತಹ ಆ ಇದು ಸತ್ಯಾಸತ್ಯತೆ ಅನ್ನೋದನ್ನ ನಾನು ಇನ್ನು ಇನ್ನೂ ಒಂದಿಷ್ಟು ಸಮಯದ ನಂತರ ಗೊತ್ತಾಗ್ಬೇಕಾಗ್ತದೆ ರಾಧಿಕಾ.
ಎಸ್ ನರಸಿಂಹಮೂರ್ತಿ, ಅವ್ರು ಏನ್ ಆ ತರಕಾರಿ ಮತ್ತೆ ದಿನಸಿಯನ್ನ ತೆಗೆದುಕೊಳ್ಬೆ ಒಂದು ಆ ಸಮಯದಲ್ಲಿ ಯಾರ್ಯಾರು ಇದ್ರು ಅಲ್ಲಿ? ಅಂದ್ರೆ ಆ ಒಂದು ಆ ತರಕಾರಿ ಮತ್ತೆ ದಿನಸಿಗೆ ಸಂಬಂಧಪಟ್ಟ ರೈತರು ಯಾರಾದ್ರೂ ಇದ್ರ ಅಲ್ಲಿ ಅಂತ?
ಆ ಎಸ್ ರಾಧಿಕಾ, ಈಗ ನಾವು ವಿಡಿಯೋದಲ್ಲಿ ಒಂದು ಹಾಡಿ ಅಲ್ಲಿ ಮಾತಾಡ್ತಾ ಇರುವಂತ ವ್ಯಕ್ತಿ ವಾಯ್ಸ್ ಕೇಳಿಸ್ತಾ ಇತ್ತು.
ಹ್ಮ್
ಅವ್ರು ಹೇಳ್ತಾ ಇದ್ರು, ಹಿಂಗೆ ನೇರವಾಗಿ ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇದ್ರು, ಹೀಗೆ ಪ್ರತಿದಿನ ಬಂದು ಈ ತರ ಮಾಡ್ತಾರೆ, ಇದಕ್ಕೆ ಬೇರೆ ಬೇರೆಯವರ ಕುಮ್ಮಕ್ಕೆಲ್ಲ ಇದೆ ಅಂತ ಸಹ ವಾಡಿಯ ಆಡಿಯೋದಲ್ಲಿ ಸಿಕ್ಕಿರುವಂತದ್ದು.
ಹ್ಮ್ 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 ಹ್ಮ್
ಒಟ್ಟಾರೆ ಅಲ್ಲಿ ವರ್ತಕರು ಅಥವಾ ಅಲ್ಲಿ ಏನು ಬರ್ತಾ ಎ ಪಿ ಎಂ ಸಿ ಬರ್ತಾರೆ ರೈತರು, ರೈತರ ಜೊತೆಗಿದ್ದಂತಹ ವರ್ತಕರು ಇವರೆಲ್ಲ ಅಲ್ಲಿ ವಿಡಿಯೋ ಮಾಡ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ವಿಡಿಯೋ ಮಾಡಿ ಮಾಡಿದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಹೇಳಿಕೆಗಳನ್ನ ಅಲ್ಲಿ ಆ ನಮ್ಮ ವಿಡಿಯೋದಲ್ಲಿ ಸಿಕ್ಕಿರುವಂತಹ ಕ್ಲಾರಿಟಿ ಪ್ರಕಾರ ಮಾತಾಡ್ತಾ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾವ ರೀತಿಯಾದಂತಹ ಘಟನೆ ಆಗಿದೆ ಇದುವರೆಗೂ ಅಷ್ಟು ಸ್ಪಷ್ಟವಾದ ಮಾಹಿತಿ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಬಟ್ ಈ ಈ ಈ ವಿಚಾರದಲ್ಲಿ ಏನಾದ್ರೂ ಪೊಲೀಸರು ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ರೈತರ ಜೀವ ಹಿಂಡೋ ಕೆಲಸ ಏನಾದ್ರು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಆ ಕಮಿಷನರ್ ಆದಂತಹ ಸೀಮಾ ಲಾಟ್ಕರ್ ಅವರು ಗಮನಿಸ ಗಮನಿಸಬೇಕು. ಈ ರೀತಿಯಾದಂತಹ ಪ್ರಕರಣಗಳು ಮರುಕಳಿಸಬಾರದು. ಈಗಾಗಲೇ ರೈತರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ, ಅವರನ್ನು ಕಿತ್ಕೊಂಡು ತಿನ್ನುವಂತ ಕೆಲಸವನ್ನ ಯಾರು ಸಹ ಮಾಡಬಾರ್ದು, ಯಾರು ಮುಖಾಂತರ ಸಹ ಈ ರೀತಿಯಾದಂತಹ ದುಷ್ಕೃತ್ಯ ಆಗಬಾರ್ದು ಅಂತ ಹೇಳ್ತಾ ಇರೋದು.
ಹ್ಮ್
ಒಟ್ಟಾರೆ ನೋ ಮುಂದೆ ಈ ಒಂದು ವಿಡಿಯೋಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಮಾಡ್ತಾ ಇಡೀ ಕೆಲಸ ಅಂತ ಹೇಳ್ತಾರೆ.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ರೈತರಿಗೆ ಇದೀಗ ಎಪಿಎಂಸಿಯಲ್ಲಿ ಒಂದಷ್ಟು ವಸೂಲಿ ಕಾಟ ಎದುರಾಗ್ತಾ ಇದೆ ಅನ್ನೋ ಒಂದು ಆರೋಪವನ್ನ ಇದೀಗ ಮಾಡ್ತಾ ಇರುವಂತದ್ದು. ನೀವು ಆ ನೋಡ್ತಾ ಇದ್ರೆ ಆ ಒಂದು ವಿಡಿಯೋದಲ್ಲಿ ಒಂದಷ್ಟು ವ್ಯಕ್ತಿಗಳು ಮಾತನಾಡ್ತಾ ಇರುವಂತ ಆಡಿಯೋ ಕೂಡ ಕೇಳಿಸುತ್ತೆ. ಇವರು ದಿನ ದಿನ ಇದೇ ತರ ಬಂದು ಆ ಒಂದು ದಿನಸಿಯನ್ನ ತೆಗೆದುಕೊಂಡು ಹೋಗ್ತಾರೆ, ತರಕಾರಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಹೊಯ್ಸಳ ಜೀಪ್ ನಲ್ಲಿ ಬಂದು ತರ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತ ಇದೀಗ ಒಂದಷ್ಟು ತನಿಖೆ ಆಗ್ಬೇಕು ಇದ್ರ ವಿಚಾರವಾಗಿ. ಯಾಕಂತ ಹೇಳಿದ್ರೆ ಇದೇನಾದ್ರೂ ನಿಜ ಆಗಿದ್ರೆ ರೈತ ಕಷ್ಟಪಟ್ಟು ಅವರ ಒಂದು ಆ ಉತ್ತಮವಾದ ಬೆಲೆ ಸಿಗ್ಲಿ ಅಂತ ಹೇಳಿ ಬರ್ತಾರೆ. ಆದ್ರೆ ಈ ತರ ಒಂದಷ್ಟು ಪೊಲೀಸರು ಬಂದು ಫ್ರೀಯಾಗಿ ತೆಗೆದುಕೊಂಡು ಹೋಗೋದ್ರಿಂದ ಅವ್ರಿಗೆ ಒಂದಷ್ಟು ನಷ್ಟಗಳಾಗತ್ತೆ. ಇದು ಇವರು ದುಡ್ಡು ಕೊಟ್ಟು ಕೊಂಡ್ಕೊಳ್ತಾ ಇದ್ದಾರಾ ಅಥವಾ ಒಂದಷ್ಟು ಅವರ ಅಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅಥವಾ ಆ ತರ ಒಂದು ನಿಟ್ಟಿನಲ್ಲಿ ಏನಾದ್ರೂ ತೆಗೆದುಕೊಳ್ತಾ ಇದ್ದಾರಾ? ಇದರಿಂದ ರೈತರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಇವ್ರು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದಷ್ಟು ಪ್ರಶ್ನೆಗಳು ಉದ್ಭವ ಉದ್ಭವ ಆಗ್ತಾ ಇದೆ. ಇದೀಗ ಏನೇ ಆಗ್ಲಿ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಸಖತ್ ವೈರಲ್ ಆಗ್ತಾ ಇದೆ. ಪೊಲೀಸರು ಈ ತರ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ಒಂದು ಪಾಸಿಟಿವ್ ಕೂಡ ಇರುತ್ತೆ, ನೆಗೆಟಿವ್ ಕೂಡ ಇರುತ್ತೆ. ಆದ್ರೆ ಈ ತರ ಒಂದು ಸಂದೇಶಗಳು ಆ ಹೆಚ್ಚಾಗಿ ನೆಗೆಟಿವ್ ಆಗಿ ತಿಳ್ಕೊಳ್ಳುವಂಥದ್ದು ಒಟ್ಟಾರೆಯಾಗಿ ಇದು ಯಾವ ಮಟ್ಟಿಗೆ ಇದು ಒಂದಷ್ಟು ಆ ಏನು ವಿಷಯ ಆಗುತ್ತೆ ಅಂತ ಹೇಳಿದ್ರೆ ಇದನ್ನ ಮಟ್ಟಿಗೆ ಒಂದಷ್ಟು ತನಿಖೆ ಆಗ್ಬೇಕು. ಇದ್ರ ಪರವಾಗಿ ನಿಜವಾಗ್ಲೂ ಎ ಪಿ ಎಂ ಸಿಯಲ್ಲಿ ರೈತರಿಗೆ ಈ ತರ ಒಂದಷ್ಟು ಹಿಂಸೆ ಆಗ್ತಾ ಇದೆಯಾ, ಕಾಟ ಎದುರಾಗ್ತಾ ಇದೆಯಾ, ವಸೂಲಿ ಕಾಟ ಅನ್ನೋ ಒಂದು ಪ್ರಶ್ನೆಗಳಿಗೆ ಮುಂದೆ ಮಾಡುವ ಮುಖಾಂತರ ಒಂದಷ್ಟು ಉತ್ತರವನ್ನ ನೀಡ್ಬೇಕಾಗತ್ತೆ.
ನೈಟ್ ಬೀಟು ತರಕಾರಿನ ಈಸ್ಕೊತಾ ಇರೋದು ಚೀಲಲ್ಲಿ.
ಹೇಳದ್ದು ಪ್ರದೇ ಅದೆಲ್ಲ ಬಿಟ್ಬಿಡು, ಕೋಪ ಬರ್ತದೆಲ್ಲ ಬಿಟ್ಬಿಡು. ಹೇಳದ್ನಲ್ಲ, ಕೋಪ ಬಂದಾಗ್ಲುವ ರಿಯಾಲಿಟಿನೂ ಎರಡು ಒಂದೇ. ಯಾವ ಜಾಗದಲ್ಲಿ ಮಾತಾಡ್ಬಾರ್ದು ಆ ಜಾಗದಲ್ಲಿ ನಾ ಮಾತಾಡ ಮಗನೇ ಅಲ್ಲ ನಾನು. ಮಾತಾಡ ಅಂತ ಜಾಗ ಬಂದ್ರ ಅವ್ನು ಯಾರೇ ನಿಂತಿದ್ರು ಮಾತಾಡ ಮಗನೇ ನಾನು.
ನೋಡಿ ಇಲ್ಲಿ ಮೈಸೂರಲ್ಲಿ ಬಂಡಿಪಾಳ್ಯದಲ್ಲಿ ಬೀಟ್ ಪೊಲೀಸ್ನವರು ರೈತರು ತಂದಿರ್ತಕ್ಕಂಥ ತರಕಾರಿನ ಎಲ್ಲಾನು ಅವರು ಚೀಲದಲ್ಲಿ ಹಾಕತಾ ಇರೋದು.
ಸರಿ ಸರಿ, ಇದಿಷ್ಟೇ ನಂಗೆ ಗೊತ್ತಿರೋದು. ಬಿ ಡಿ ಕಿಂಗು. ಎರಡು.